ಬಂಧುಗಳೇ, ಬಹಳ ಮುಖ್ಯವಾಗಿ ಎಚ್ ವಿ ಅನಂತ ಸುಬ್ಬರಾವ್ ಅವರ ನಿಧನ ನಮಗೆ ಕಾರ್ಮಿಕ ವರ್ಗಕ್ಕೆ ಒಂದು ನಷ್ಟ ಆಗಿದೆ ಅಂತಕ್ಕಂಥದ್ದನ್ನ ನಾವು ಒಪ್ಕೋಬೇಕು. ಯಾಕೆ ಅಂತ ಹೇಳಿದ್ರೆ ಅವರು ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಸಾರಿಗೆ ನಿಗಮಗಳಲ್ಲಿ ಸಂಘಟನೆಯನ್ನ ಕಟ್ಲಿಕ್ಕೆ ಬಂದವರು. ಅವತ್ತಿನ ಪರಿಸ್ಥಿತಿ ಆ, ನೀವೆಲ್ಲ ಬಹಳ ಆ ಅವಧಿನಲ್ಲಿ ಕೆಲ್ಸಕ್ಕೆ ಸೇರಿದವರು ಇರಬಹುದು, ಅದರ ನಂತರ ಕೆಲ್ಸಕ್ಕೆ ಸೇರಿದವರು ನಾವೆಲ್ಲ. ನಾನು ಎಂಬತ್ತ ನಾಲ್ಕನೇ ಇಸ್ವಿನಲ್ಲಿ ಕೆಲ್ಸಕ್ಕೆ ಸೇರಿದ್ದು. ಸೊ ನಾನು ಎಂಬತ್ನಾಲ್ಕು ಕೆಲ್ಸಕ್ಕೆ ಸೇರಿದ್ರೆ ಎಂಬತ್ತೊಂಬತ್ತನೇ ಇಸ್ವಿಯಿಂದಲೇ ಎ I T C ಸಂಘಟನೆ ಜೊತೆ ನಾನು ಸಂಪರ್ಕವನ್ನ ಏರ್ಪಡಿಸಿದ್ವಿ. ಆ, ಅದ್ರ ಜೊತೆ ನಾನು ಕೆಲಸ ಮಾಡ್ತಾ ಇದ್ದೆ. ನಿಮ್ಗೆ ಬಹಳ ಜನಕ್ಕೆ ಆ ವಿಚಾರಗಳೆಲ್ಲ ಗೊತ್ತಿದೆ. ಎಚ್ ಡಿ ರೇವಪ್ಪನವರು ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಅವರು ಕೆಲಸಕ್ಕೆ ಸೇರಿದ್ರು. ಹಾಗೇನೆ ತುಂಬಾ ಹಿರಿಯರು ನೀವೆಲ್ಲ ಇದ್ದೀರಿ. ರೇವಪ್ಪನವರು ಕೂಡ ಗೊತ್ತಿದೆ ನಿಮ್ಗೆಲ್ರಿಗೂ ಕೂಡ. ಅವರ ಜೊತೆ ನಾನು ಆ ಎಪ್ ಆ ತೊಂಬತ್ತರಿಂದ ಕೆಲಸ ಮಾಡ್ಲಿಕ್ಕೆ ನಾನು ಆರಂಭ ಮಾಡಿದೆ. ಅನಂತ ಸುಬ್ಬರಾವ್ ಅವ್ರ ಜೊತೆ ಆ ಬಹಳ ಅತ್ಯಂತ ಆ, ನಿಕಟವಾದಂತ ಆ, ಸಂಪರ್ಕವನ್ನು ಹೊಂದಿ ನಾನು ಕೆಲಸ ಮಾಡಿದ್ದೀನಿ. ಆ ತೊಂಬತ್ತರ ಅಂತ ನಾನು ಏಯ್ಟಿ ನೈನ್ ಅವರಿಗೆ ನಾಲ್ಕು ವರ್ಷ ಕಂಡಕ್ಟರ್ ಆಗಿದ್ದೆ. ಎಂಬತ್ತ ನಾಲ್ಕರಿಂದ ಎಂಬತ್ತೊಂಬತ್ತರವರೆಗೂ ನಾನು ಕಂಡಕ್ಟರ್ ಆಗಿದ್ದೆ. ಎಂಬತ್ತೊಂಬತ್ತರಲ್ಲಿ ಜೂನಿಯರ್ ಅಸಿಸ್ಟೆಂಟ್ ಆಗಿ ಸೆಲೆಕ್ಟ್ ಆದೆ. ಆಗಿನಿಂದ ಪ್ರತಿಯೊಂದು ಕರಪತ್ರ ಬರೆಯುವಾಗ ನಾನು ಅವ್ರ ರಾತ್ರಿ ಹನ್ನೆರಡು ಗಂಟೆ ಆಗ್ಲಿ ಒಂದ್ ಗಂಟೆ ಆಗ್ಲಿ ನಾಳೆ ಮುದ್ರಣ ಕಳಿಸ್ಬೇಕು ಅಂದ್ರೆ ಅವ್ರ ಜೊತೆ ಇದ್ದು ಕರಪತ್ರವನ್ನ ಬರೆದು ನನ್ನ ಬರವಣಿಗೆ ನನ್ನ ಕೈಲಿ ಬರ್ಸೋರು ಅವ್ರು. ಸೊ ಈ ರೀತಿ ಕೆಲಸವನ್ನೆಲ್ಲ ಮಾಡಿ ಆ, ನಾನು ಸಹಜವಾಗಿ ಬಿ ಎಂ ಟಿ ಸಿ ನಿಗಮದಲ್ಲಿ ಬಹಳ ಮುಖ್ಯವಾಗಿ ಆ, ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದ್ದು ನೀವೆಲ್ಲರೂ ಕೂಡ ಗಮನಿಸಿದಿರಿ. ತದನಂತರದಲ್ಲಿ ಆ, ನೌಕರರ ಹೋರಾಟಗಳು ತೀವ್ರಗೊಂಡು ಈ ಸರ್ಕಾರ ಹಲವು ಬಾರಿ ಖಾಸಗೀಕರಣ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದ್ರು, ನಿಮ್ಗೆಲ್ಲ ಗೊತ್ತಿದೆ. ತೊಂಬತ್ನಾಲ್ಕನೇ ಇಸ್ವಿನಲ್ಲಿ ಮಾನ್ಯ ಬಂಗಾರಪ್ಪನವರು ಈ ಕೆಂಪು ಹೊಲಿಗೆ ಬೋರ್ಡ್ಗಳನ್ನ ಖಾಸಗಿಯವರಿಗೆ ಕೊಡ್ಬೇಕು ಅಂತ ಕ್ಯಾಬಿನೆಟ್ ನಲ್ಲಿ ತೀರ್ಮಾನ ಮಾಡಿದ್ರು. ಇವೆಲ್ಲ ಚರಿತ್ರೆ. ಸ್ವಲ್ಪ ಮಾತಾಡ್ಬೋದಾ? ಸ್ವಲ್ಪ ಸಮಯ ತಗೋಬೋದಾ? ಯಾಕಂದ್ರೆ ಇವು ಸ್ವಲ್ಪ ವಿವರಗಳನ್ನ ನಾವ್ ಹೇಳ್ಬೇಕು, ಚರಿತ್ರೆ ಇರುವಂತದ್ದು. ಯಾಕೆ ಅನಂತ ಸುಬ್ಬರಾವ್ ಪ್ರಸ್ತುತ ಅನ್ನೋದಕ್ಕೆ ನಾನು ಈ ಸಂದರ್ಭದಲ್ಲಿ ಮಾತಾಡ್ಲಿಕ್ಕೆ ಬಯಸ್ತೀನಿ. ತೊಂಬತ್ನಾಲ್ಕರಲ್ಲಿ ಕೆಂಪು ಹೊಲಿಗೆಯನ್ನ ಖಾಸಗಿಯವರಿಗೆ ಕೊಡೋದು ಅಂತೇಳಿ ಒಂದು ಕ್ಯಾಬಿನೆಟ್ ತೀರ್ಮಾನ ಮಾಡಿದ್ರು. ನೀವು ಕೆಲವರಾದ್ರೂ ಕೂಡ ಜ್ಞಾಪಿಸ್ಕೊಳ್ಳಿ. ನಮಗೆ ಬರೀ ಕಪ್ಪು ಹೊಲಿಗೆ ಮಾತ್ರ, Gandhi Bazaar Majestic, J P Nagar Majestic, city ಒಳಗೆ ಆ, ಆ, ಇದು ಸೆವೆಂಟಿ ಫೈವ್ ನಮಗೆ, ಇನ್ನ ದೊಡ್ಡ ದೊಡ್ಡ ಊರುಗಳಿಗೆ ಹೋಗೋವೆಲ್ಲ ಖಾಸಗಿಯವರಿಗೆ ಅಂತ. ಬಹುಶಃ ಆ ತೀರ್ಮಾನ ಆ ಅವತ್ತು ತೊಂಬತ್ನಾಲ್ಕರಲ್ಲಿ ಜಾರಿಯಾಗಿದ್ರೆ ಬಿ ಎಂ ಟಿ ಸಿ ನಿಗಮ ಅವತ್ತೇ ಉಳಿತಿರಲ್ಲ. ಯಾವತ್ತೇಳಿ ತೊಂಬತ್ನಾಲ್ಕರ ಇಸ್ವಿನಲ್ಲೇ ಉಳಿತಿರಲ್ಲ. ಯಾಕೆಂದ್ರೆ ನಮಗೆ ಹಣ ಬರ್ತಿದ್ದೇ ಕೆಂಪು ಹೊಲಿಗೆಲಿ, ಆ ಹೌದಲ್ವಾ? ರೆಡ್ ಬೋರ್ಡು ಹಳ್ಳಿಗಳಿಗೆ ಹೋಗುವಂತ ರೂಟ್ಗಳಲ್ಲಿ ಹಣ ಬರೋದು. ಈ ಬ್ಲಾಕ್ ಬೋರ್ಡ್ ಅಲ್ಲಿ ಗಾಂಧಿ ಬಜಾರು ಮೆಜೆಸ್ಟಿಕ್, ಶ್ರೀನಗರ ಮೆಜೆಸ್ಟಿಕ್ ಓಡಿಸ್ಕೊಂಡು ನಾವು ಸಾರಿಗೆ ನಿಗಮದ ನೌಕರರಿಗೆ ಸಂಬಳ ಕೊಡ್ಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಸೊ ಅವತ್ತ ತೀರ್ಮಾನ ಮಾಡಿದ್ವಿ, ಆ, ಇದರ ವಿರುದ್ಧ ಹೋರಾಟ ಮಾಡಬೇಕು ಅಂತ ಹೇಳಿ. ಅದು ಒಂದ್ ರೀತಿ ಖಾಸಗೀಕರಣ. ಬಂಗಾರಪ್ಪನವರು ಸಮಾಜವಾದಿಗಳಾಗಿದ್ರು ಕೂಡ ಆ ಬಂಡವಾಳಗಾರರು ಇಡ್ತಾ ಇದ್ದೇ ಇರುತ್ತೆ.
ಅಲ್ವಾ? ಯಾರು ಬಂಡವಾಳಗಾರರು? ಯಾರು ಖಾಸಗಿ ಬಸ್ ಇಟ್ಟಿರೋರು, ಅವ್ರಿಗೆ ಕೊಟ್ಬಿಡೋಣ ಈ ಕೆಂಪು ಹೊಲಿಗೆನ ಅಂತ ಹೇಳಿ ಅವತ್ತ ಆ ನಿರ್ಣಯದ ವಿರುದ್ಧ ನಾವು ಒಂದು ದಿವಸ ಸ್ಟ್ರೈಕ್ ಮಾಡಿದ್ವಿ. ಅದರಲ್ಲಿ ಬಿ ಎಂ ಟಿ ಸಿನಲ್ಲಿ ಅವತ್ತ ನಲವತ್ತೈದು ಜನ ನಾವು ಅಮಾನತ್ತಾಗಿದ್ವಿ. ಸಸ್ಪೆಂಡ್ ಮಾಡಿದ್ರು, ಐದೂವರೆ ತಿಂಗಳುಗಳ ಕಾಲ ಸಸ್ಪೆಂಡ್ ಮಾಡಿದ್ರು. ಆ ಹೋರಾಟ ಎಷ್ಟು ತೀವ್ರವಾಗಿತ್ತು ಅಂದ್ರೆ, ಇವತ್ತ ಬಿ ಎಂ ಟಿ ಸಿ ಇಷ್ಟು ಬೃಹತ್ ಬೆಳೆದಿದೆ, ಇಡೀ ರಾಷ್ಟ್ರದಲ್ಲಿ ಆ, ಸಾರಿಗೆ ನಿಗಮದಲ್ಲಿ ಬಿ ಎಂ ಟಿ ಸಿ ಒಂದು ಪ್ರಮುಖವಾದಂತ ಪಾತ್ರ ವಹಿಸ್ತಾ ಇದೆ ಅಂದ್ರೆ ಅವತ್ತಿನ ಹೋರಾಟ ಬಹಳ ಪ್ರಮುಖ ಅಂತೇಳಿ ನಾನಾದ್ರೂ ಕೂಡ ಭಾವಿಸಿದ್ದೀನಿ. ಅವತ್ತ ಎ I T C ಸಂಘಟನೆ ನಾಯಕತ್ವ ಕೊಟ್ಟಿತ್ತು. ಅನಂತ್ ಸುಬ್ರಾವ್ ಅವರು ನಮ್ಮ ಪ್ರಧಾನ ಕಾರ್ಯದರ್ಶಿಯಾಗಿ ಅವ್ರ ನಾಯಕತ್ವ ಕೊಟ್ಟಿದ್ರು. ನಾವೆಲ್ಲರೂ ಕೂಡ ನಲವತ್ತೈದು ಜನ ಅಮಾನತಾಗಿದ್ವಿ. ಆ ಹೋರಾಟದ ತೀವ್ರತೆಯಿಂದ ಅದೇ ಬಂಗಾರಪ್ಪನವರು ಆ ನಿಮ್ಮ ಆ ಏನು ನಮ್ಮ ಹೋರಾಟದ ತೀವ್ರತೆ ಇತ್ತು ನೋಡಿ, ಅದರ ಆ ಇದರಿಂದ ಆ ಕ್ಯಾಬಿನೆಟ್ ನಿರ್ಣಯವನ್ನ ವಾಪಸ್ ತಗೊಂಡು ನಾನು ಕೊಡೋದಿಲ್ಲ ಕೆಂಪು ಹೊಲಿಗೆನ ಖಾಸಗಿಯವರಿಗೆ ಅಂತ ಹೇಳಿದ್ರು. ಇದು ಬಿ ಎಂ ಟಿ ಸಿ ಅವತ್ತಿನ ನೌಕರರು, ನಾವು ಕಡಿಮೆ ಇದ್ವಿ ಅನ್ಸುತ್ತೆ ತೊಂಬತ್ನಾಲ್ಕರಲ್ಲಿ, ಈಗ ಇರುವಷ್ಟು ಆ ಒಂದು ಮೂವತ್ತೈದು ಸಾವಿರ ಜನ ಇರ್ಲಿಲ್ಲ, ಒಂದು ಹದಿನೆಂಟು ಸಾವಿರನೋ ಇಪ್ಪತ್ತು ಸಾವಿರ ಜನ ಇದ್ವಿ. ನಿಮ್ಮೆಲ್ಲರ ಗೆಲುವು ಇವತ್ತು ಬಿ ಎಂ ಟಿ ಸಿಯನ್ನ ಉಳಿಸಿದೆ ಅಂತ ಹೇಳಿ ಹೇಳಲಿಕ್ಕೆ ನನಗೆ ಸಂತೋಷ ಆಗುತ್ತೆ. ಅದಕ್ಕೆ ನಾಯಕತ್ವ ಕೊಟ್ಟಿದ್ದು ಎ ಟಿ ಸಿ ಮತ್ತು ಎಚ್ ವಿ ಅನಂತ ಸುಬ್ರಾವ್ ಅವರು. ನಿಜ, ನಾನು ಎಚ್ ವಿ ಅನಂತ ಸುಬ್ರಾವ್ ಅವ್ರನ್ನ ಸೃಜನಾತ್ಮಕವಾಗಿ ಟೀಕೆ ಮಾಡಿದ್ದೀನಿ, ಅದು ಬೇರೆ. ಆದ್ರೆ ವಾಸ್ತವದಲ್ಲಿ ಅವ್ರು ಮಾಡಿದಂತ ಹೋರಾಟ ಚರಿತ್ರೆ ದಾಖಲಾದದ್ದನ್ನ ನಾವು ಸತ್ಯವನ್ನ ನುಡಿಲೇಬೇಕು. ಅವರು ಆ ಇಲ್ದೇ ಇದ್ರೆ ನಾವು ಚರಿತ್ರೆಗೆ ಮೋಸ ಮಾಡ್ತೀವಿ ಅಲ್ವಾ? ಸೊ ಅದರಿಂದ ಸತ್ಯವನ್ನ ನಾವು ನುಡಿಬೇಕು. ಆಗ ತೊಂಬತ್ನಾಲ್ಕರಲ್ಲಿ ಬಿ ಎಂ ಟಿ ಸಿ ಉಳಿತು. ಅವತ್ತಿದ್ದಂತ ಹತ್ತು ಹನ್ನೆರಡು ಹದಿನೆಂಟು ಡಿಪೋಗಳು ಇವತ್ತ ಐವತ್ತು ಐವತ್ತೊಂದು ಡಿಪೋ ಆಗ್ಲಿಕ್ಕೆ ಕಾರಣವಾಗಿದೆ. ಇದು ಅನಂತ್ ಸುಬ್ರಾವ್ ಅವರು ಮತ್ತು ಎ I T C ಸಂಘಟನೆ, ಆಗ್ಲೇ ನಮ್ಮ ನಂಜುಂಡೇಗೌಡರು ಒಂದು ಪದ ಬಳಸಿದ್ರು, ಸಿ ಪಿ ಐನ ಎಂ ಎಸ್ ಕೃಷ್ಣನ್ ಅವರೆಲ್ಲ ಇದ್ದದ್ರಿಂದ ಈ ಒಂದು ಸಂಸ್ಥೆಯನ್ನ ಉಳಿಸ್ಲಿಕ್ಕೆ ಸಾಧ್ಯತೆ ಆಯ್ತು ಅಂತಕ್ಕಂಥ ಅಂಶವನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ.